ಬಂಧುಗಳೇ ನಮಸ್ಕಾರಗಳು. ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ತಮಗೆ. ನಾಗರ ಪಂಚಮಿ ಹಬ್ಬವನ್ನು ಅಣ್ಣ ತಂಗಿ ಹಬ್ಬವೆಂದು ಸಹಿತ ಕರೀತಾ ಇದ್ದಾರೆ. ಈ ನಾಗರ ಪಂಚಮಿ ಹಬ್ಬವು ಹೇಗೆ ಏನಪ್ಪ ಆಚರಣೆಗೆ ಬಂತು ಅನ್ನುವಂಥ ಒಂದು ಪೌರಾಣಿಕ ಹಿನ್ನೆಲೆ ಇದೆ. ಆ ಹಿನ್ನೆಲೆಯನ್ನು ತಮ್ಮೊಂದಿಗೆ ಹಂಚಿಕೊಳ್ಳ ಬಯಸ್ತಾನೆ ಬಂದು ಬಂಧುಗಳೇ. ಒಂದಾನೊಂದು ಕಾಲದಲ್ಲಿ ಒಂದು ಊರಿನಲ್ಲಿ ಒಬ್ಬಳು ತಂಗಿ ಮತ್ತು ನಾಲ್ಕು ಜನ ಅಣ್ಣಂದಿರಿರ್ತಾರೆ. ಮನೆಯವರೆಲ್ಲ ಸೇರಿ ಆ, ನಾಗರ ಪಂಚಮಿಯೊಂದು ಪೂಜಾ ಕ್ರಮ ಕಾರ್ಯಕ್ರಮದಲ್ಲಿ ತೊಡಗಿದ್ದರು. ಆ ಸಮಯದಲ್ಲಿ ಅಲ್ಲಿ ಒಂದು ಅಲ್ಲಿಗೆ ನಾಗರಹಾವು, ದೊಡ್ಡದಾದ ನಾಗರಹಾವು ಒಂದು ಬಂದು ರಭಸದಿಂದ ಬಂದು ಆ ನಾಲ್ಕು ಜನರನ್ನು ಕಚ್ಚಿ ಕೊಲ್ತಾ ಇದೆ. ನಂತರ ಆ ತಂಗಿಯು ಅಣ್ಣಂದಿರನ್ನು ಕಳೆದುಕೊಂಡು ಒಂದೇ ಸಮ ಕಣ್ಣೀರನ್ನು ಹಾಕ್ತಾ ಆ ನಾಗ ದೇವತೆಯಲ್ಲಿ, ನಾಗರ ಹಾವಿನಲ್ಲಿ ಕೇಳ್ಕೊಳ್ತಾಳೆ, ಏ ನಾಗದೇವತೆ, ನಾಗರ ಹಾವೇ, ನನ್ನ ನಾಲ್ಕು ಜನ ಅಣ್ಣಂದಿರನ್ನು ಬಲಿ ತೆಗೆದುಕೊಂಡಿದ್ದೀಯಾ, ಇನ್ನು ನಾನು ಅಣ್ಣ ಅಂತ ಯಾರನ್ನು ಕರಿಬೇಕು ಅಂತ ಹೇಳಿ ಕಂಡೇಸು ಕಣ್ಣೀರು ಕಣ್ಣೀರು ಹಾಕ್ತಾ ಹಾಕ್ತಾ ಹಾಕ್ತಾ, ನೀನು ಈ ಸಂದರ್ಭದಲ್ಲಿ ನಾಗರ ಹಾವೇ ನಾ ಒಬ್ಬ ಅಣ್ಣನಾದರೂ ಬದುಕಿಸಿಕೊಡುವಂಥ ಕಣ್ಣೀರನ್ನು ಇಡ್ತಾ ಕೇಳಿದಾಗ ನಾಗರ ಹಾವಿಗೆ ಕಣಿಕರ ಬಂದು ನಾಗರ ಹಾವು ಆ ಒಬ್ಬ ಅಣ್ಣನನ್ನು ಬದುಕಿಸಿಕೊಡ್ತಾ ಇದೆ. ಆ ದಿನದಂದು ಆ ತಂಗಿ ಮತ್ತು ಈ ನಾಗರ ಪಂಚಮಿ ದಿನದಂದೇ ಅದು ನಡೆ ನಡೆದಿದೆ ಅಂತ ಹೇಳ್ತಾರೆ. ಆ ದಿನದಂದು ಏನಪ್ಪಾ ಅಂದ್ರೆ ಅಣ್ಣ ತಂಗಿ ಕೂಡಿ ಸಂಭ್ರಮದಿಂದ ಹಬ್ಬವನ್ನು ಆಚರಿಸಿ ಆಚರಿಸ್ತಾರೆ ಅಂತ ಹೇಳಿ ಈ ಒಂದು ಹಿನ್ನೆಲೆ ನಾಗರ ಪಂಚಮಿ ಬಂತು ಅಂತ ಹೇಳಿ ಆ, ಪ್ರತೀತಿ ಇದೆ ಬಂಧುಗಳೇ. ಈ ಒಂದು ನಾಗರ ಪಂಚಮಿಯ ಒಂದು ಹಿನ್ನೆಲೆಯನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲು ಅವಕಾಶ ನೀಡಿದಂಥ ತಮಗೆಲ್ಲ ಅನಂತ ಧನ್ಯವಾದಗಳು ಬಂಧುಗಳೇ.